ಮನ್ಯಾಗ ನನ್ನ ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ. ಹೊರಗಡೆ ಇರೋ ಬೀದಿ ನಾಯಿಗಳು ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾವ್ರಿ. ಮನ್ಯಾಗ ನನ್ನ ಹೆಂಡತಿ ನಾಯಿ ಹೊಡ್ದಂಗ್ ಹೊಡಿತಾಳೋ ಅಣ್ಣ.
ಬಂದೇನೋ ನನ್ನ ಗಂಡ?
ಹಾ, ಅಣ್ಣ ಬಂತ್ ನೋಡ್ರಿ. ಕಿಣಿಕಿಣಿ. ಓಯ್ ಏ ಹುಚ್ಚುಮುಂಡೆ, ಹಿಂಗ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡು ಬರ್ಬೇಡ.
ಯಾಕ?
ನಮ್ ಕುಂದ್ಗೋಳ್ ಹುಡುಗರು ಸರಿ ಇಲ್ಲ ಇವ್ರು.
ಏನಾಗೈತಿ?
ಹಂಗೆ ಬರ್ತಡೇ ಕೇಕ್ ಕಟ್ ಮಾಡ್ದಂಗೆ ಕಟ್ ಮಾಡ್ಕೊಂಡ್ ತಿಂದು ಬಿಡ್ತಾರ ನೀನು.
ಅದ ಹಾಳಾಗ್ಲಿ.
ಹೋಗಿ ಅದಳಾಗಿರ್ಲಿ. ಅವ ಯಾಕ ಬಾಳ್ ನೋಡಕತ್ತ. ನನ್ನ ಕರ್ಕೊಂಡು ಹೋಗಿ ಯಾಕಿನ ಅಲ್ಲ, ಕರ್ಕೊಂಡು ಹೋಗು. ಅಲ್ಲ ಹೋಗ, ಆಮೇಲೆ 5 ನಿಮಿಷ ಆದ್ಮೇಲೆ ನೀನ ತಂದು ಬಿಡ್ತಿದಿ.
ಹಾಗೆ ನಿನ್ನ ಹೆಣ ಎತ್ತಿ.
ಆ ಹೇಳು, ಏನ್ ಹೇಳು?
ನೀ ಮುಂಜಾನೆ 6 ಗಂಟೆಗೆ ಹೊಂಟಾವ, ಸಂಜೆ ಮ್ಯಾಗ ನಾಯಿಗತಿ ಅಲ್ಲಾಡ್ಸ್ಕೊಂಡು ರೇಖಾನ ಮನಿ, ಶೋಭಾನ ಮನಿ, ರತ್ನಾನ ಮನಿ ಅಂತ ಹೋಗಿ ಬರ್ತೀಯಲ್ಲ, ನಿನಗೆ ಏನು ಮಾಡ್ಬೇಕು ಅಂತೀನಿ?
ಹಾ ಹಾ, ನಿನ್ ಎದಿಗ್ ಒದ್ಬಿಡ್ತೀನಿ ನಾವು. ನಾ ರೇಖನ್ ಮನಿ, ರತ್ನನ್ ಮನಿ, ಶೋಭನ್ ಮನಿಗೆ ಹೋಗಿಲ್ಲ, ಸಂಗೀತನ್ ಮನಿಗೆ ಹೋಗಿದ್ದೆ.
ಹಂಗೆ ಹೇಳ್ರಿ. ಯಾವತ್ರಿ ಆಕಿ ಸಂಗೀತ?
ಏಯ್ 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 ಬೈ ಏಯ್ ಹುಚ್ಚನಾಗಿ ಕಡ್ದತನ ಇದ್ರ ಅವನು ಇದಕ್ಕೆ ಬೈ ಕಡೆ.
ಏಯ್ ಸಂಗೀತ, ಏ
ಅಣ್ಣ ಗಂಡಸ್ರಿ, ನಿಮ್ಗೆಲ್ಲರಿಗೂ ಒಂದ್ ಸತ್ಯ ಹೇಳ. ನಾ ಹೇಳೋದ್ಕೆಲ್ಲ ಹೂ ಅನ್ಬೇಕು ನೀವು. ಹೂ ಅಂತೀರಾ? ಜೋರಾಗಿ ಹೇಳ್ರಿ, ಹೂ ಅನ್ರಿ. ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಹೂ ಅನ್ರ, ಮರ್ಯಾದೆ ತೆಗಿಬಿಡ್ರಿ. ಬ್ರಹ್ಮ ಹುಡುಗಿಯರು ಸೃಷ್ಟಿ ಮಾಡ್ಬೇಕಾದ್ರ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಭೂಮಿ ಮ್ಯಾಲ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬ್ಯಾರೆ.
ಏನಾಗೈತಿ?
ಬ್ರಹ್ಮ ಒಂದ್ ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬಿದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ, ತುಂಬಿದ, ಶೇಪ್ ಕೊಟ್ಟ.
ಅವನವನು ಇದನ್ನ ಹೆಣ್ಣು ಮಾಡ್ಬೇಕು ಗಂಡು ಮಾಡ್ಬೇಕು ತಿಳಿಲಾರ್ದ ಬಿಟ್ಟ.
ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹೌದ್.
ಇವತ್ತು ಕುಂತ್ಕೊಳ್ದಾಗ ಇಷ್ಟು ಮಂದಿ ಸೇರ್ಯಾರಲ್ಲ, ಅದ್ರಾಗ ಆಲ್ಮೋಸ್ಟ್ ಆಲ್ ಗಂಡಸ್ರು ಬಂದಾರಲ್ಲ.
ಹಾ ಸರಿ ಅಲ್ಲ, ಅಲ್ಲಿ ನೋಡಿ ಎತ್ತ ದೊಡ್ಡ ದೊಡ್ಡ ಗಂಡಸ್ರು ಕುಂತಾರಲ್ಲಿ. ಓಯ್ ನೋಡಲ್ಲ
ಎದಕ್ ಬಂದಾರ ಅನ್ಕೊಂಡಿ?
ಎದಕ್ ಬಂದಾರಂತ ಕಾರ್ಯಕ್ರಮ ದತ್ತ ಇವೆಂಟ್ಸ್ ಪ್ರೋಗ್ರಾಮ್ ಮಾಡಕ.
ಎದಕ್ಕ ಬಂದಾರ? ಆಹಾ, ನನ್ನ ಬ್ಯೂಟಿ ನೋಡಕ.
ಹಾ ಬ್ಯೂಟಿ ಅಂತ ಬ್ಯೂಟಿ. ಈ ಬ್ಯೂಟಿ ಹಳೆ ಕಡೆ ಸಗಣಿ ಹಚ್ಚಿ ಹಿಂಗ್ ಒರೆಸ್ಬೇಕು ಇದಕ್ಕೆ.
ಇಲ್ಲಿ ಬಾ ಇಲ್ಲಿ, ನನ್ನೊಂದ್ಸರ್ತಿ ಮ್ಯಾಗಿಂದ ಕೆಳಗ ಮಟ್ಟ ನೋಡು, ಹಂಗ ಕೆಳಗಿಂದ ಮ್ಯಾಗ ನೋಡು.
ಆ ಹಾ ಹಾ
ನನ್ನನ್ನ ನೋಡಿದ್ರೆ ನಿನಗ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ಕಚ್ಚಿ ಕಚ್ಚಿ ನಿನ್ನ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನ್ಸ್ತತ್ ನೋಡು.
ಹ್ಮ್ ಹ್ಮ್
ಏ ಯಾಕ್ ನಗ್ತಿ? ಏ ಯಾಕ್ ನಗ್ತಿ ಹೇಳ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗೈತಿ.
ಯಾಕ?
ನನ್ನ ಗಂಡ ಹೊಡಿತಾನ ಯಕ್ಕ.
ಹೊಡೆದ್ನ ನಾನು ಇಲ್ಲೇ ಕುಂತಿ ಸಾಕ್ಷಿಗೆ ದೇವ್ರ ಕುಂತಂಗ ಹೊಡೆದ್ನಾ ಅಂಕಲ್? ಹೊಡೆದ್ನ ಅಂಕಲ್? ಬಾಯ್ಸ್ ಹೊಡೆದ್ನಾ ಅಕ್ಕ? ಹೊಡೆದ್ನ ಅಕ್ಕ? ಎಂತ ಹೂ ಅಂತೀರಲ್ಲ ನೀವು, ಎಂತ ಪಡ್ಪೋಸಿ ಇರ್ಬಾರ್ದು ಹೆಂಗಸ್ರು. ಇಷ್ಟೇ ಸರ್, ನಾವು ಗಂಡಸ್ರು ಇವ್ರು ಮುಟ್ಟೆ ಇರಲ್ಲ. ಗೌಡ್ರ ನನ್ ಗಂಡ ಸೊಂಟ ಮುರ್ದರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಹೆಚ್ಚುತ್ತಾನ್ರಿ ಗೌಡ್ರ ಅಂತೇಳಿ ಊರ್ ಗೌಡ್ರ MLA ಸೇರ್ಸ್ಬಿಡ್ತಾರ. ಅವೆಲ್ಲ ದಿಮಾಕ್ ಕೂಡ ಹಸುವಾಗೈತಿ, ತಿನ್ನಕ ಏನ್ ಮಾಡಿ?
ತಿನ್ನಕ ಉಪ್ಪಿಟ್ಟು ಮಾಡೇನಿ.
ಆ ಉಪ್ಪಿಟ್ಟೆಲ್ಲ ನೀನ್ ನಾವು ನೀ ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗಿರುತ್ತ.
ಹೌದು ಹೌದು, ಮಗ್ಳು ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟು, ನಾನು ಮಾಡಿದ್ರೆ ಕಾಂಕ್ರೀಟ್ ಏನ?
ನೀನ್ ಏನ ಹೇಳ, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಯಾವ ಕ್ರಿಕಿ ಶೋಭಾ?
ಏಯ್ ಏಯ್ ರಾಗಿಣಿ, ಏಯ್ ರಾಗಿಣಿ, ಏಯ್ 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 ಹೊಳ್ಳಂಬಳ್ಳ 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 ಶೋಭಾ ಶೋಭಾ ಅನ್ಬೇಡ.
ಶೋಭಾ ಎಲ್ಲದ ಶೋಭಾ? ಏ ಶೋಭಿ, ನೀನು ಶೋಭಿ ಯಾಕೆ ಶೋಭಾ? ಶೋಭಾ ಯಾಕ?
ಇಲ್ಲಿ ಯಾರಾದ್ರೂ ಶೋಭಾ ಅಂತ ಬಂದಿರೋದು, ಆಕಿ ಗಂಡು ಕುಡ್ದು ಇಲ್ಲಿ ನಿಂತಿರೋದು. ನಾನು ಹಿಂಗ್ ಹೋಗ್ಬೇಕಾದ್ರೆ ನನಗೆ ನಾಯಿ ಹೊಡೆದಂಗೆ ಹೊಡಿಯೋದು. ಶೋಭಕ್ಕನ ಗಂಡಸು ನಾನು ಶೋಭನಾನ ಮಾಡಿ ಕೈ ಬಿಡ್ತಾನೆ, ಬೇಡ. ಅಯ್ಯೋ
ಶೋಭನ್ ಗಂಡ ನಿಮಗ ಹೊಡೆದ್ರು ಹೊಡೆದ, ನನಗ ಮಾತ್ರ ಹೊಡೆಯಂಗಿಲ್ಲ.
ಹಾ ಯಾಕ?
ಹಂಗ ಕರೆದು ಮುತ್ತು ಕೊಡ್ತಾನ.
ಯಾರು ಶೋಭಕ್ಕನ ಗಂಡ್ರನ ನೀವೆಲ್ಲ? ಏ ಸುಮ್ಮನೆ ಮುತ್ತು ಕೊಡ್ತಾ ಅಂತ ಮುಟ್ಟು ಅವೆಲ್ಲ ದಿಮಾಕ್ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ತರದ ಚಟ್ನಿ ಮಾಡೇನಿ.
ಆ ಹೆಂಗ್ರಿ ಸರ, ನನ್ನ ಹೆಂಡತಿ ಉಪ್ಪಿಟ್ಟಿಗೆ 3 ಥರ ಚಟ್ನಿ ಮಾಡಾಳಂತ. ನಿಮ್ಮ ಹೆಂಡತಿ ಹಿಂಗ ಮಾಡ್ತಾಳನ್ರಿ? ಇಲ್ಲ, ಪಾಪ ಊಟಕ್ಕೆ ಹಾಕ್ತಾಳೆಲ್ಲ, ಯಾರಿಗ್ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡತಿ ಅಂದ್ರ. ಗಂಡ ಬಂದ್ ಕೂಡಲೇ ಹೆಂಡತಿ ಗಡ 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 ನಡಗ್ಬೇಕ. ಇವಾಗ ನೋಡ್ರಿ ಹೆಂಗಂತ ತೋರಿಸ್ತೀನಿ. ಓಯ್
ಗಡ್ಡ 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 ಗಡ್ಡ.
ಏಯ್, 3 ಥರ ಚಟ್ನಿ ಯಾವಂತ 3 ಜನ ಸರ್ಗೆ ಹೇಳ ಅವ್ರಿಗೆ.
ಸರ, ಮೂರ್ ತರ ಚಟ್ನಿ ರೀ ಸರ, ಮೂರ್ ತರ ಚಟ್ನಿ ರೀ.
ಹಾ ಹಾ ಹೇಳು ಹೇಳು. ಹಾ ಹೇಳ.
ನೆನ್ನೆದು ಮೊನ್ನೆದು ಇವತ್ತಿಂದ್ರಿ.
ಹಳ್ಸಿಟ್ಟು ಹಳ್ಸಿಟ್ಟು
ಏಯ್, ಈಗಿನ ಕಾಲದಾಗ ಗಂಡುಗ ಹೆಣ್ಣಿಗೂ ಸಮಾನತೆ ಐತೋ ಇಲ್ಲೋ?
ಆ
ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ಟಿಫಿನ್ ರೆಡಿ ಮಾಡಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದ ಹೇಳ ಮುಟ್ಟ ಕೇಳೋ ನಿನ್ನವು ನಿಮ್ಮ ಅರಬಿ ಹೋಗದೆ ನಿಮ್ಮನ್ನ ಆಫೀಸಿಗೆ ಕಳಿಸ್ತೀವಿ.
ನಮ್ಮದೆಲ್ಲ ತೊಳಿತೀರ ನೀವು? ಹಾ
ಈಗಿನ ಕಾಲದಾಗ ಗಂಡುಗ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್, ಇಲ್ಲಿರೋ ಈ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣಿಗೂ ಸಮಾನತೆ ಬೇಕೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಇವ್ರು ಅಮಾಸಿಗೊಂದು ಉಣ್ಮಿಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕ್ ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂತ ಗಂಡಸ್ರ ಜೀವನ ಹಾಳಾಗತ್ತವ ಅಣ್ಣ. ಅವ್ ಕೇಕಿ ಹೊಡಿತಾವಲ್ಲ ಓಟು ಬಡ್ಡಿ ಸಾಲದ ಗಿರಾಕಿ ನೋಡವು.
ಯಾಕ ಏನ ಯಾಕ ಎದಕ್ಕ
ವಾಂತಿ ಕಂಗ್ರಾಟ್ಸ್ ಹೇಳು. ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳುದಿಲ್ಲ.
ಸರಾಯಿ ಕುಡ್ದು ಬಂದಿ?
ಹೌದು.
ಮದ್ವೆ ಅದು ಪ್ಯಾಲಾಗ ಹೇಳಿಲ್ಲ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗದು ಅಂದಕ್ಕ ನೀ ಏನಂದಿ?
ಏನಂತ? ಹಾ
ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನಂದೆ?
ಈಗ ನೋಡಿದ್ರೆ ಬಾಟ್ಲಿಯಾಗಿನ ಬಚ್ಚಿ ನೀರು ಕುಡಿಯಾಕತ್ತಿ. ಮದ್ವೆ ಅದು ಹೊಸ್ತರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಪ್ಪ ದಪ್ಪಗಿದ್ದ, ಈಗ ಬಾಟ್ಲಿ ಗತಿ ಸೊರ್ಗ್ಲಿಕತ್ತಾನೆ, ಹೊಟ್ಟಿ ಬಲೂನ್ ಇದ್ದಂಗಿತ್ತು, ಈಗ ಹಾವಾಗೈತಿ ಹಾವು.
ಹೆಂಗಿದ್ದೆ? ಅದು ನಿಮ್ಮ ತಾಳಿ ಕಟ್ಟದ ಮೇಲೆ ಆಗೈತೆ. ಹಾವ ಅದ ಹಾವು.
ಅಣ್ಣ, ನೀವ ಗಂಡಸ್ರ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಲಪ್ಪ. ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ, ಅದ್ರಾಗ ಏನೈತೆ ತಪ್ಪು?
ಅದ್ರಾಗೇನು ತಪ್ಪು? ಹೆಂಗಸ್ರು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರೊತ್ತು ಸರಾಯಿ ಕುಡ್ಕೊಂಡು ಬಿದ್ದಿರ್ತಾರೇನು?
ನಿಮಗೆ ಯಾವ ಕುಡಿಬೇಡ ಅಂತಾನ? ಅಲ್ಲಿ ಬಚ್ಚಲ ಮನೆ ತಣ್ಣಗ ನೀರ್ ಇರ್ತಾವ, ಕುಡ್ದಲ್ಲಿ ಸರ್ಕಲಿಗೆ ಎಮ್ ಮಕ್ಕೊಂತಾವಲ್ಲ ಹಂಗ ಮಕ್ಕೋರಿ.
ಅಲ್ಲ, ಕಷ್ಟ ಪಡ್ತೀವಿ ಕಷ್ಟ ಪಡ್ತೀವಿ ಅಂತಿರಲ್ಲ, ಹೆಣ್ಣು ಮಕ್ಕಳು ಕಷ್ಟಪಟ್ಟು 9 ತಿಂಗಳು ಹೊತ್ತು ಹೆತ್ತು ಒಂದು ಮಗುನ ಸಾಕ್ತಾರೆ. ಅದನ್ನ ನಿಮ್ಮ ಕೈಯಾಗ ಹಾಕಿದ್ದೇನು?
ನಾವು ಗಂಡಸರು ಕಷ್ಟಪಟ್ಟು ಪ್ರೆಗ್ನೆಂಟ್ ಮಾಡ್ತೇವೆ, ಅದಕ್ಕೆ ಹೇಳ್ತೀರಿ. ನೀವು ಹೆಂಗಸರ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ, ಅದ್ರಾಗ ಏನೈತಿ?
ಏನಿಲ್ಲ, ಮಂದಿ ಮುಂದೆ ಆಡ ಮಾತೇನಿ.
ಆ ಬಾ, ಅಲ್ಲಿ ಹೋಗಿಲ್ಲ ಹೋಟೆಲ್ ರೂಮ್ ಕೊಟ್ರ ಅಲ್ಲಿ ಹೋಗಿ ಕುಚ್ಚು ಕುಚ್ಚು.
ಛೆ, ನಡಿ, ನಡಿ.
ಏ, ಯಾಕೆ ಅಳ್ತಿ ಹೇಳ? ಯಾಕೆ ಅಳ್ತಿ ಹೇಳ? ಯಾಕೆ ಅಳ್ತಿ ಹೇಳ?
ಹೇಳ್ತೀನಿ ಬಾ.
ಯಾಕೆ ಅಳ್ತಿ ಹೇಳ?
ಮದ್ವೆ ಆಗಿ 6 ವರ್ಷ ಆತು.
ಆತು.
ಆತು, 6 ವರ್ಷ ಆತು.
ಆತು.
ಆತ. ನನಗೂ ಕೂಸ್ಬೇಕು ಅನ್ಸಂಗಿಲ್ಲೇನ?
ಅದಕ್ಕೆ ನಾ ಏನ್ ಮಾಡ್ಲಿ?
ನೀ ಏನು ಮಾಡ್ತಿ? ಮಕ್ಕಳ ಮನೆ ಕರಿ ನಾಯಿ ಪುತ್ತ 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 30-40 ಮರಿ ಹಾಕಿಬಿಡ್ತು. ನಿನ್ನ ಹಣೆ ಬರೋ ಕೂಸಿರ್ಲಿ, ಹೊಟ್ಟೆ ಒಂದು ಹುಳನೂ ಆಗಿಲ್ಲ.
ಅಲ್ಲ, ನನಗಿಂತ ಸಂಕಟ ಇವಂಗ ಆಗೈತೆ ನೋಡಿ, ಹೆಂಗ್ ಖುಷಿ ಖುಷಿ ನಂಗೆ. ಎಷ್ಟು ಖುಷಿ ಪಡ್ತೀರಿ ಕಂಡ್ರು ಗಂಡಸ್ರು ಮರ್ಯಾದೆ ಹೋದ್ರು ನಿಮ್ಗೆ. ಏ ರಾಗಿಣಿ, ಅದಕ್ಕೆ ಟೆನ್ಷನ್ ಮಾಡ್ಕೋತಿ? ಬಾಯಿಲೆ ಇಲ್ಲಿ ಬಾಯಿಲೆ, ಟೆನ್ಷನ್ ಮಾಡ್ಕೋಬೇಡ. ಇವತ್ತು ರಾತ್ರಿ ಬರ್ಬೇಕಾದ್ರೆ 1 ಲೀಟರ್ ಹಾಲು ತರ್ತೀನಿ.
ಹಾಲು ತರ್ತೀರಿ?
ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಬೆಲ್ಲ ತರ್ತೀರಿ?
ಬೆಳಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ ತುಣುಕ್ ಬೆಲ್ಲ ತಿನ್ನ.
ಹಾ.
ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಹುಳ ಹಾಕು, 100 ಹುಳ ಪುತ್ತು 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 ಅಂತ ಬೀಳ್ತಾವ.
ನಿನ್ನವನ ಮಂದಿ ಮುಂದೆ ಅಸಹ್ಯ ಮಾಡ್ತಿ. ನಾನ್ ನಿನ್ ಜೋಡಿ ಇರಂಗಿಲ್ಲ, ಹೋಗು.
ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಣೆ. ಲೇ ಚಿನ್ನ, ಹೋಗ್ಬೇಡ ಕಣೆ ರಾಗಿಣಿ.